ಗಣೇಶನ ವಿಗ್ರಹವನ್ನು ಮನೆಗೆ ತರುವುದಕ್ಕಿಂತ ಮುಂಚೆ ಈ ಸೂಕ್ಷ್ಮಗಳನ್ನು ತಪ್ಪದೇ ಗಮನಿಸಿ. ಗಣೇಶ ಚತುರ್ಥಿಯ ಹಬ್ಬದಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುವುದರಿಂದ ಅದೃಷ್ಟ ಮತ್ತು ಶಾಂತಿಯು ಜೀವನದಲ್ಲಿ ಪ್ರಾಪ್ತಿಯಾಗುವುದು. ಗಣೇಶ ಚತುರ್ಥಿಯಂದು ಮನೆಯಲ್ಲಿ ಯಾವ ರೀತಿಯಾದ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು? ಗಣೇಶನನ್ನು ಮನೆಗೆ ತರುವ ಮುನ್ನ ಯಾವ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು? ಗಣೇಶ ವಿಗ್ರಹದ ಈ ರೀತಿಯ ತಪ್ಪುಗಳಿದ್ದರೆ ನೀವು ಗಣೇಶ ಚತುರ್ದಶಿಯಂದು ಗಣೇಶನನ್ನು ಮನೆಗೆ ತಂದು ಪೂಜಿಸಿ ಆರಾಧಿಸಿದರೂ ನಿಮಗೆ ಗಣೇಶನ ಆಶೀರ್ವಾದ ಸಿಗುವ ಬದಲು ಕಷ್ಟಗಳು ಜೀವನದಲ್ಲಿ ಇನ್ನೂ ಹೆಚ್ಚಾಗುತ್ತಾ ಹೋಗುತ್ತದೆ. ವಿಗ್ರಹವನ್ನು ತರುವ ಮೊದಲು ತಪ್ಪದೇ ವಿಗ್ರಹದ ಬಣ್ಣ ಮತ್ತು ಸೊಂಡಿಲು ಇನ್ನೂ ವಿಶೇಷ ವಿಷಯಗಳ ಬಗ್ಗೆ ತಪ್ಪದೇ ಗಮನ ಕೊಡಬೇಕು. ಅವು ಯಾವ ವಿಷಯಗಳು ಅನ್ನೋ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಗಣೇಶ ಚತುರ್ದಶಿ ಹಬ್ಬವನ್ನು ಆಚರಿಸುವುದಕ್ಕಾಗಿ ಗಣಪನ ಭಕ್ತರು ತಮ್ಮ ಮನೆಯಲ್ಲಿ ವಿವಿಧ ರೀತಿಯ ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಸರಿಯಾದ ಗಣೇಶನನ್ನು ಮನೆಯಲ್ಲಿ ಕೂರಿಸುವುದರಿಂದ ಅಥವಾ ಪ್ರತಿಷ್ಠಾಪನೆ ಮಾಡುವುದರಿಂದ ಸಮೃದ್ಧಿ, ಅದೃಷ್ಟ ಮತ್ತು ಸಕಾರಾತ್ಮಕತೆ ಬರುತ್ತದೆ. ಜೊತೆಗೆ ನಿಮ್ಮ ಜೀವನದಲ್ಲಿನ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಗಣೇಶನ ವಿಗ್ರಹವನ್ನು ಮನೆಗೆ ತರುವ ಮುನ್ನ ಆ ವಿಗ್ರಹದ ಗಾತ್ರ, ಬಣ್ಣ, ಆಕಾರ, ಭಂಗಿಯನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಇವುಗಳಿಗೆ ಅನುಗುಣವಾಗಿ ನೀವು ಗಣೇಶನ ವಿಗ್ರಹವನ್ನು ಮನೆಗೆ ತರಬೇಕು. ಯಾವ ರೀತಿಯಾದ ವಿಗ್ರಹವನ್ನು ನಾವು ಮನೆಗೆ ತರುವುದು ಅತ್ಯಂತ ಶುಭ ಗೊತ್ತೇ? ಮೊದಲನೆಯದಾಗಿ ಗಣಪತಿ ವಿಗ್ರಹದ ಗಾತ್ರ. ನಾವು ನಮ್ಮ ಮನೆಯಲ್ಲಿನ ಸ್ಥಳ ಮತ್ತು ಪೂಜೆ ಸ್ಥಳಕ್ಕೆ ಸರಿಹೊಂದುವಂತಹ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪಿಸಲು ಆಯ್ದುಕೊಳ್ಳಬೇಕು. ನೀವು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಲು ಬಯಸುವ ಗಣೇಶನ ವಿಗ್ರಹವು ಅತ್ಯಂತ ದೊಡ್ಡದೂ ಆಗಿರಬಾರದು ಅಥವಾ ಅತ್ಯಂತ ಚಿಕ್ಕದೂ ಆಗಿರಬಾರದು. ಇದು ಗಣೇಶನ ಶಕ್ತಿ ಸಮತೋಲನದ ಮೇಲೆ ಪ್ರಭಾವ ಬೀರುತ್ತದೆ. ಇನ್ನು ಯಾವುದರಿಂದ ಮಾಡಿದ ಗಣಪತಿ ತರುವುದು ಅತ್ಯಂತ ಶ್ರೇಷ್ಠಕರ ಎಂದು ನೋಡುವುದಾದರೆ ಜೇಡಿ ಮಣ್ಣು, ಮರ ಅಥವಾ ಕಲ್ಲಿನಂತಹ ನೈಸರ್ಗಿಕ ವಸ್ತುಗಳಿಂದ ತಯಾರಿಸಿದ ಗಣಪತಿ ವಿಗ್ರಹವನ್ನು ಮಾತ್ರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಪ್ಲಾಸ್ಟಿಕ್ ಅಥವಾ ಪಿಒಪಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವುದನ್ನು ತಪ್ಪಿಸಿ, ಏಕೆಂದರೆ ಅವು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ಸಕಾರಾತ್ಮಕ ಮತ್ತು ಸಾಮರಸ್ಯದ ವಾತಾವರಣವನ್ನು ನಿಮ್ಮಲ್ಲಿ ವೃದ್ಧಿಸಿಕೊಳ್ಳಲು ಪರಿಸರ ಸ್ನೇಹಿ ವಸ್ತುಗಳಿಂದ ತಯಾರಿಸಿದ ವಿಗ್ರಹಗಳನ್ನು ಮನೆಗೆ ತನ್ನಿ. ಇನ್ನು ಗಣೇಶನ ಸೊಂಡಿಲು ಯಾವ ದಿಕ್ಕನ್ನು ನೋಡಿರುತ್ತದೆ ಅನ್ನೋದು ತುಂಬಾನೇ ಮುಖ್ಯವಾಗುತ್ತದೆ. ನೀವು ಮನೆಯಲ್ಲಿಡುವ ಗಣೇಶನ ವಿಗ್ರಹದ ಸೊಂಡಿಲು ಎಡಭಾಗಕ್ಕೆ ತಿರುಗಿಕೊಂಡಿರಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇಂತಹ ಗಣೇಶನನ್ನು ಎಡಮುರಿ ಗಣೇಶ ಎಂದು ಕರೆಯಲಾಗುತ್ತದೆ. ಈ ಗಣಪತಿ ವಿಗ್ರಹವು ಮಂಗಳವನ್ನು ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ.
ಬಲಭಾಗಕ್ಕೆ ಸೊಂಡಿಲು ಹೊಂದಿರುವ ಗಣಪತಿ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು. ಆದರೆ ಇದನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವುದು ಅಶುಭವಾಗಿರುತ್ತದೆ. ಇದು ನಕಾರಾತ್ಮಕತೆಯನ್ನು ಮತ್ತು ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಇನ್ನು ಗಣಪತಿ ವಿಗ್ರಹದ ಬಣ್ಣ ಹಳದಿ, ಕಂದು ಅಥವಾ ಪೀಚ್ ಬಣ್ಣದ ಗಣೇಶನ ವಿಗ್ರಹಗಳನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಹಾಗೂ ಈ ವಿಗ್ರಹವು ನೈಸರ್ಗಿಕವಾಗಿರಬೇಕು ಮತ್ತು ಮಣ್ಣಿನಿಂದ ತಯಾರಿಸಿದ ವಿಗ್ರಹವಾಗಿರಬೇಕು. ರಾಸಾಯನಿಕ ಬಣ್ಣಗಳನ್ನು ಆಧರಿಸುವ ಗಣೇಶನ ವಿಗ್ರಹಗಳನ್ನು ಮನೆಯಲ್ಲಿಟ್ಟುಕೊಳ್ಳಬಾರದು. ಏಕೆಂದರೆ ಇಂತಹ ವಿಗ್ರಹಗಳು ಮನೆಯಲ್ಲಿ ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಯಾವಾಗಲೂ ಸಾಂಪ್ರದಾಯಿಕ ಬಣ್ಣ ಶುಭ ಮತ್ತು ಮಂಗಳಕರವಾಗಿರುತ್ತದೆ. ಗಣೇಶನ ಕೈಯಲ್ಲಿನ ಮುದ್ರೆಗಳು ಈ ರೀತಿಯಾಗಿ ಹೊಂದಿರಬೇಕು. ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಲು ಬಳಸುವ ಗಣೇಶನ ವಿಗ್ರಹವು ಅಭಯ ಮುದ್ರೆಯನ್ನು ಅಥವಾ ವರದ ಮುದ್ರೆಯನ್ನು ಹೊಂದಿರಬೇಕು. ಅಭಯ ಮುದ್ರೆಯು ಆಶೀರ್ವಾದವನ್ನು ನೀಡುತ್ತಿರುವ ಮುದ್ರೆಯಾಗಿದೆ ಹಾಗೂ ವರದ ಮುದ್ರೆಯು ವರವನ್ನು ನೀಡುತ್ತಿರುವ ಮುದ್ರೆಯಾಗಿದೆ. ಈ ಮುದ್ರೆಯಿಂದ ದೈವಿಕ ಆಶೀರ್ವಾದ ಮತ್ತು ರಕ್ಷಣೆಯ ಸಂಕೇತವಾಗಿದೆ. ಇನ್ನು ಗಣಪತಿ ವಿಗ್ರಹದ ಕಣ್ಣುಗಳು. ಗಣಪತಿ ವಿಗ್ರಹದ ಕಣ್ಣುಗಳು ಆ ವಿಗ್ರಹದ ಮುಖಕ್ಕೆ ಸರಿ ಹೊಂದಿಕೊಂಡಿರಬೇಕು. ವಿಗ್ರಹದಲ್ಲಿ ಗಣೇಶನ ಕಣ್ಣುಗಳು ಅತ್ಯಂತ ದೊಡ್ಡದೂ ಇರಬಾರದು, ಚಿಕ್ಕದೂ ಇರಬಾರದು. ಒಂದೇ ಸಮನಾದ ಕಣ್ಣುಗಳು ಸಮತೋಲನ ಮತ್ತು ಸಾಮರಸ್ಯವನ್ನು ಸಂಕೇತಿಸುತ್ತದೆ.